ನಟಿ ಸೋನಲ್ ಹಾಗೂ ನಿರ್ದೇಶಕ ತರುಣ್ ಸುಧೀರ್ ಮದುವೆ ಆಗಲು ಪ್ರಮುಖ ಕಾರಣ ನಟ ದರ್ಶನ್. ಆದರೆ ಈ ಇಬ್ಬರ ಮದುವೆಗೆ ದರ್ಶನ್ ಬರಲು ಸಾಧ್ಯವಾಗಿರಲಿಲ್ಲ. ಆದರೆ ಅಣ್ಣನನ್ನ ನೋಡಲೇಬೇಕು ಅಂತ ಹಠ ಹಿಡಿದ ಸೋನಲ್ ನನ್ನನ್ನ ಜೈಲಿಗೆ ಕರೆದುಕೊಂಡು ಹೋಗಿ ಅಂತ ವಿಜಯಲಕ್ಷ್ಮಿ ಅವರ ಬಳಿ ಅಂಗಲಾಚಿದ್ದಾರೆ. ಹಾಗಾದ್ರೆ ವಿಜಯಲಕ್ಷ್ಮಿ ಅವರು ಸೋನಲ್ ಬಳಿ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ಡಿಬಾಸ್ ದರ್ಶನ್ ಅವರು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅಷ್ಟೇ ಅಲ್ಲದೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಇದೀಗ ದರ್ಶನ್ ಅವರನ್ನ ಶಿಫ್ಟ್ ಮಾಡಲಾಗಿತ್ತು. ಇದರಿಂದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಅವರ ಆಪ್ತರು ಕಣ್ಣೀರು ಹಾಕಿದ್ದಾರೆ. ದರ್ಶನ್ ಅವರನ್ನ ಅಣ್ಣ ಎಂದುಕೊಂಡಿರುವ ನಟಿ ಸೋನಾಲ್ ಅವರು ಇದೀಗ ಇದ್ದಕ್ಕಿದ್ದಂತೆ ದರ್ಶನ್ ಅವರ ಮನೆಗೆ ಓಡೋಡಿ ಬಂದಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಭೇಟಿ ಮಾಡಿ ಕಣ್ಣೀರು ಹಾಕಿದ್ದಾರೆ ನಟಿ ಸೋನಾಲ್. ಹೌದು, ಸೋನಾಲ್ ಅವರು ತರುಣ್ ಸುಧೀರ್ ಅವರನ್ನ ಮದುವೆ ಆಗಲು ಪ್ರಮುಖ ಕಾರಣ ಆಗಿದ್ದು ದರ್ಶನ್ ಎಂದರೆ ತಪ್ಪಾಗಲಾರದು. 45 ವರ್ಷ ಆದರೂ ಎಲ್ಲೂ ಹೆಣ್ಣು ಸಿಗದೆ ಪರದಾಡುತ್ತಿದ್ದ ತರುಣ್ ಸುಧೀರ್ಗೆ ಸೋನಾಲ್ ಅವರನ್ನ ಜೊತೆಯಾಗಿ ಮಾಡಿ ಮದುವೆ ಫಿಕ್ಸ್ ಮಾಡಿದ್ದರು ಡಿಬಾಸ್ ದರ್ಶನ್. ಆದರೆ ಮದುವೆ ಅಷ್ಟರಲ್ಲಿ ಜೈಲು ಸೇರಿದ್ದರು. ಇದರಿಂದ ಸೋನಾಲ್ ಅವರಿಗೆ ತುಂಬಾನೇ ನೋವಾಗಿದೆ. ನಾನು ಅಣ್ಣನನ್ನ ನೋಡಲೇಬೇಕು, ಪ್ಲೀಸ್ ಕರೆದುಕೊಂಡು ಹೋಗಿ ಅಂತ ವಿಜಯಲಕ್ಷ್ಮಿ ಬಳಿ ಕೇಳಿದ್ದಕ್ಕೆ ದರ್ಶನ್ ಮದುವೆ ಆಗಿರುವ ಸೋನಾಲ್ನ ಜೈಲು ಬಳಿ ಕರೆದುಕೊಂಡು ಬರಬೇಡ, ಅವರು ಅಲ್ಲೇ ಚೆನ್ನಾಗಿರಲಿ, ನಾನು ಬಂದ ಮೇಲೆ ಭೇಟಿಯಾಗುತ್ತೇನೆ ಎನ್ನುವ ಮಾತು ಹೇಳಿದ್ದಾರಂತೆ. ಈ ಮಾತು ಕೇಳಿ ಸೋನಲ್ ಕಣ್ಣೀರು ಹಾಕಿದ್ದ. ದರ್ಶನ್ ಇಲ್ಲದೆ ತರುಣ್ ಸೋನಲ್ ಮದುವೆ ಆಗಿದ್ದು ಕೆಲ ಅಭಿಮಾನಿಗಳಿಗೆ ಬೇಸರ ತರಿಸಿದ್ದು, ಎಷ್ಟು ವರ್ಷ ಕಾದಿದ್ದೀರಾ, ಇನ್ನು ಸ್ವಲ್ಪ ದಿನ ಕಾಯಲು ಆಗಲಿಲ್ವಾ ಅಂತ ಪ್ರಶ್ನೆ ಮಾಡುತ್ತಿದ್ದಾರೆ. ನಟ ದರ್ಶನ್ ಜೈಲಿನಲ್ಲಿರುವಾಗ ಮದುವೆ ಆಗಿದ್ದು ಸರಿನಾ ತಪ್ಪಾ? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.